ದಸರಾ ಹಬ್ಬಕ್ಕೆ ದಿನಗಣನೆ ಆರಂಭವಾಗುತ್ತಿದ್ದಂತೆ ರಾಜ್ಯದ ಜಿಲ್ಲೆಗಳಲ್ಲೂ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದಲ್ಲಿ ರೋಟರಿ ಕ್ಲಬ್ ಹಾಗೂ ಬೆನಕಾ ಇವೆಂಟ್ಸ್ ಸಹಭಾಗಿತ್ವದಲ್ಲಿ ಚನ್ನಪಟ್ಟಣದ ಗೊಂಬೆಗಳು, ಗೃಹಾಲಂಕಾರ ವಸ್ತುಗಳು ಸೇರಿದಂತೆ ಸ್ವದೇಶಿ ಉತ್ಪನ್ನಗಳ ಪ್ರದರ್ಶನ ಹಾಗೂ ಆಹಾರ ಮೇಳವನ್ನು ಆಯೋಜಿಸಲಾಗಿತ್ತು. ಗ್ರಾಮೀಣ ಭಾಗದ ಸಾರ್ವಜನಿಕರು ಹಾಗೂ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಇಂತಹ ಮೇಳಗಳು ಪ್ರಮುಖ ಪಾತ್ರ ವಹಿಸುತ್ತಿವೆ. ಕುಮಟಾದ ಮೇಳದಲ್ಲಿ ಸ್ವದೇಶಿ ಸೌಂದರ್ಯ ವರ್ಧಕಗಳು, ಖಾದಿ ಉತ್ಪನ್ನಗಳು, ಸಾವಯವ ಹಾಗೂ ಆಯುರ್ವೇದ ಉತ್ಪನ್ನಗಳು, ಆದಿವಾಸಿ ಸಮುದಾಯದವರು ತಯಾರಿಸಿದ ಸ್ವದೇಶಿ ಕರಕುಶಲ ವಸ್ತುಗಳು ಸೇರಿದಂತೆ ಕೃಷಿ ಹಾಗೂ ತೋಟಗಾರಿಕಾ ಉತ್ಪನ್ನಗಳ ಮಾರಾಟಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು.
ಪ್ರಧಾನಮಂತ್ರಿಗಳ ಒಂದು ಆಶಯದ ಒಂದು ಸ್ವದೇಶಿ
ದೂರದರ್ಶನದೊಂದಿಗೆ ಮೇಳಕ್ಕೆ ಆಗಮಿಸಿದ ಸ್ಥಳೀಯರಾದ ಲಕ್ಷ್ಮೀ ಶೆಟ್ಟಿ, ಪ್ರದರ್ಶನದಲ್ಲಿ ಲಭ್ಯವಿರುವ ಚನ್ನಪಟ್ಟಣ ಗೊಂಬೆಗಳು ಆಕರ್ಷಕವಾಗಿದ್ದು ಮಕ್ಕಳಲ್ಲಿ ಸ್ವದೇಶಿ ಉತ್ಪನ್ನಗಳ ಕುರಿತು ಒಲವು ಮೂಡಿಸುವಲ್ಲಿ ಸಹಕಾರಿಯಾಗಿದೆ. ಪ್ರಧಾನಿ ಅವರ ಆತ್ಮನಿರ್ಭರ ಭಾರತ ಕನಸು ಪ್ರದರ್ಶನದಲ್ಲಿ ಬಿಂಬಿತವಾಗಿದೆ ಎಂದರು.
ಕೊಟ್ಟರೆ ನಮ್ಮ ನಮ್ಮಲ್ಲಿರುವಂತಹ ಸ್ವದೇಶಿ ವಸ್ತುಗಳನ್ನು ತಯಾರು ಮಾಡುವಂಥವರಿಗೂ ಕೂಡ ಇದರಿಂದ ಸಹಾಯ ಆಗ್ತದೆ ಅಂತ ನಾವಿಲ್ಲಿಂದು ಆಟಿಕೆ ಸಾಮಾನುಗಳನ್ನು ತೆಗೆದುಕೊಂಡಿದ್ದೇವೆ.
ಗೃಹಿಣಿ ಪುಷ್ಪಾ ಶಾನ್ಬಾಗ್, ಸ್ವಸಹಾಯ ಸಂಘದ ಮಹಿಳೆಯರು ಮನೆಗಳಲ್ಲಿ ತಯಾರಿಸಿದ ಹಪ್ಪಳ, ಸಂಡಿಗೆ ಆರೋಗ್ಯಕರವಾಗಿದ್ದು ಅವರಿಗೂ ಇನ್ನಷ್ಟು ಉತ್ಪನ್ನಗಳನ್ನು ತಯಾರಿಸಲು ಸ್ಫೂರ್ತಿ ನೀಡಲಿದೆ ಎಂದು ತಿಳಿಸಿದರು.
ಉಂಟು. ಇಲ್ಲಿ ಸಂಡಿಗೆ, ಹಪ್ಪಳ ಎಲ್ಲದೂ ಮಾಡ್ತಿದ್ದಾರೆ. ಹೋಟೆಲ್ ತಿಂಡಿ ತಿನ್ನೋದಕ್ಕಿಂತ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಂಡು ತಿನ್ನೋದು ತುಂಬಾ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು, ಮತ್ತೆ ತುಂಬಾ ಖುಷಿ ಆಗ್ತಾ ಉಂಟು.
ಉಷಾ ಭಟ್, ಖಾದಿ ಉತ್ಪನ್ನಗಳಿಂದ ನೇಕಾರರಿಗೆ ಆರ್ಥಿಕ ಬೆಂಬಲ ದೊರೆಯಲಿದ್ದು ಇಂತಹ ಮೇಳಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಡೆಯಬೇಕು ಎಂದರು.
ಖರೀದಿ ಮಾಡಿದ್ರೆ ಜನಕ್ಕೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಕೈಮಗ್ಗ ಸೀರೆ ಇದು, ಇಳಕಲ್ ಸೀರೆ ಎಲ್ಲ ಇದೆ. ಇದನ್ನ ನಾವು ಖರೀದಿ ಮಾಡಿದ್ರೆ ಇಲ್ಲಿ ಜನಕ್ಕೆ ಸಹಾಯ ಆಗ್ತದೆ, ಉದ್ಯೋಗ ಸಿಗ್ತದೆ.
ಪ್ರಾಯೋಜಕರಾದ ಎನ್ಆರ್ ಗಜು, ಇಂತಹ ಮೇಳಗಳಿಂದ ಗ್ರಾಮೋದ್ಯಮಕ್ಕೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ ಎಂದರು.
ತಯಾರು ಮಾಡುವಂಥದ್ದು ಮತ್ತು ನಾವು ಅದನ್ನು ಬಳಸಬೇಕು. ನಾವು ಬಳಸದೇ ಇದ್ದರೆ ಅದು ಬೆಳೆಯುವುದು ಬೆಳೆಯುವುದಿಲ್ಲ. ಈ ಕುರಿತು ನಾವು ದೊಡ್ಡ ಪ್ರಮಾಣದಲ್ಲಿ ಅಂಥ ಒಂದು ಜಾಗೃತಿಯನ್ನು ಉಂಟು ಮಾಡುವ ಸಲುವಾಗಿ ಈ ಮೇಳವನ್ನು ಆಯೋಜಿಸಿದ್ದೇವೆ.